ಈ ವರ್ಷ ಭಾಳಷ್ಟು ಅತಿವೃಷ್ಟಿಯಿಂದ ರೈತರು ಒಂದು ಕಡೆ ತತ್ತರಿಸಿ ಹೋಗ್ಯಾರ. ಇವತ್ತು ಅವ್ರ ಒಕ್ಕಲ್ತನ ಮತ್ತು ಅವ್ರ ಕುಟುಂಬ ನಡೆಸೋದು ಭಾಳ ಕಷ್ಟ ಆಗ್ಯದ. ಈಗಾಗಲೇ ಇಂಥ ಸಂದರ್ಭದಲ್ಲಿ ರೈತರು ಇವತ್ತು ಸರ್ಕಾರದಿಂದ ಪರಿಹಾರ ಬಂದಿದ್ದ ದುಡ್ಡಲ್ಲಿ ಈ ಉದ್ಯೋಗ ಖಾತ್ರಿಯಲ್ಲಿ ಕೂಲಿ ಕೆಲಸ ಮಾಡಿದ ಕೂಲಿಕಾರರು ಮತ್ತು ವಿಧವಾ ವೇತನ, ವೃದ್ಧಾಪ್ಯ ವೇತನ ಇಂಥದ್ದೆಲ್ಲ ಏನು ಪ್ರತಿ ತಿಂಗಳು ಪ್ರತಿ ವರ್ಷ ಬರ್ತಿ ಕಂಟಿನ್ಯೂ ಬರ್ತಿರ್ತದೆ. ಅಂಥ ಫಲಾನುಭವಿಗಳ ಅಕೌಂಟ್ಗಳು S B I bank hold ಮಾಡ್ಯಾರ. ಹೋಲ್ಡ್ ಮಾಡಿ ಯಾರಿಗೂ ವಾಪಸ್ ರೊಕ್ಕನೇ ತಗೊಂಬಪ್ಲೇ ಇಲ್ಲ ಅವ್ರು. ನಿಮ್ಮ ಸಾಲ ಅದ ಕಟ್ಟೋಗ್ರಿ ಅಂತಾರೆ, ಡಿಫಾಲ್ಟರ್ ಸಾಲ. ಆದರೆ ಇವತ್ತು ಯಾರೂ ಸಾಲ ಕಟ್ಟೋ ಪರಿಸ್ಥಿತಿದಾಗ ಇಲ್ಲ. ಆದರೆ ಇವರು ಬ್ಯಾಂಕ್ನವ್ರು ಕಟ್ಟತನ ನಿಮ್ಮ ಅಕೌಂಟ್ ಹೋಲ್ಡ್ ಇರ್ತದಂತ ಹೋಲ್ಡ್ ಮಾಡ್ಯಾರ. ಹಿಂಗಾಗಿ ನೂರಾರು ಸಾವಿರಾರು ಜನ ಇವತ್ತು ಪರೇಶಾನರು ಬಡವರು. ಅದಕ್ಕೆ ನಾವು ಹೇಳೋದಿಷ್ಟೇ, ಇವತ್ತು ಹೋಲ್ಡ್ ಮಾಡೋದು ಸರಿಯಲ್ಲ. ಈ ವರ್ಷ ಎಲ್ಲಿ ಉಸುಲಿ ಮಾಡಬಾರ್ದು. ಸರ್ಕಾರದಿಂದ ಸಿಕ್ಕಿದಂಥ ಪರಿಹಾರ ಧನ ಇರ್ಬೋದು, ಉದ್ಯೋಗ ಖಾತ್ರಿ ಹಣ ಇರ್ಬೋದು, ವಿಧವಾ ವೇತನ, ವೃದ್ಧಾಪ್ಯ ವೇತನ ಇವೆಲ್ಲ ಕೊಡ್ಬೇಕು. ಅಲ್ಲದೆ ನೀವು ಎಜುಕೇಷನ್ ಲೋನ್ ಸಲಕ ನೂರಾರು ವಿದ್ಯಾರ್ಥಿಗಳು ಆ ಬ್ಯಾಂಕಿಗೆ ಓಡಾಡಿ ಓಡಾಡಿ ಸಾಕಾಗಿ ಬಿಟ್ಟು ಕೊಟ್ರೆ ಅವ್ರಿಗೆ ಎಜುಕೇಷನ್ ಲೋನೇ ಕೊಡ್ತಾ ಇಲ್ಲ. ರೈತರು ಸಾಲ ಕಟ್ಟಿ ವರ್ಷ ಎರಡು ವರ್ಷ ನಾಲ್ಕು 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 ವರ್ಷ ಆಗ್ಯದ ಸಾಲ ಕಟ್ಟರೆ ಪುನಃ ಸಾಲ ಕೊಡ್ತಾರಂದು ಕೊಟ್ಟರೆ ಆ ರೈತರಿಗೆ ಪುನಃ ಸಾಲ ಕೊಡ್ಲಕ್ಕೆ ತಯಾರಿಲ್ಲ. ಅವ್ರದ್ದು ನೋಡಿ ಸರ್ಟಿಫಿಕೇಟ್ನು ಕೊಡ್ಲಕ್ಕೆ ತಯಾರಿಲ್ಲ. ಅವು ಎಲ್ಲವ ನೀವು ಕಟ್ಟಿದ್ದು ಡಾಕ್ಯುಮೆಂಟ್ಸೇ ಸಿಗ್ತಾ ಇಲ್ಲ ಅಂತ ಹೇಳ್ತಾರೆ. ಡಾಕ್ಯುಮೆಂಟ್ಸ್ ಕಟ್ಕೊಂಡ್ರೆ ರೈತರ ಬಂದು ಓಚರವ ಕಟ್ಟಿದ್ದು, ಅದು ರೈತರ ತಂದು ತೋರ್ಸ್ರು ಇಲ್ಲ ಅದು ಸಿಗ್ತಾ ಇಲ್ಲ ಅಂತ ಹೇಳಕ್ ಶುರು ಮಾಡ್ಯಾರ ಅವರು. ಯಾಕಡೆ ಬ್ಯಾಂಕ್ ಬಿಟ್ಟು ಯಾಕಡೆ ಹೋಗ್ತದೆ. ಅದಕ್ಕೆ ಅವರಿಗೆ ರೈತರಿಗೆ ಸರಳವಾಗಿ ಸಾಲ ಕೊಡ್ಬೇಕು. ಅಲ್ಲಿ ಏನದ ಬ್ರೋಕರ್ ತರೋ ಯಾರು ಹೋಗ್ತಾರ ಅವರಿಗೆ ಅಲ್ಲಿ ಸಾಲ ಕೊಡ್ತಾರೆ. ನೇರವಾಗಿ ರೈತ ಹೋದ್ರೆ ಕೊಡ್ತಾ ಇಲ್ಲ. ಅಲ್ಲಿ ಬ್ರೋಕರ್ ತರ ಹೋಗ್ಬೇಕು, ಅವನಿಗೆ ಪರ್ಸೆಂಟೇಜ್ ಮಾತಾಡಬೇಕು. ಒಂದು ಲಕ್ಷ ತೊಗೋಬೇಕಾದ್ರೆ ಅವನಿಗೆ ಒಂದು ಹತ್ತು ಸಾವಿರ ಕೊಟ್ಟರೆ ಅಲ್ಲಿ ಸಾಲ ಸಿಗತ್ತೆ. ಅದಕ್ಕೆ ಅಂಥ ಪರಿಸ್ಥಿತಿಯಲ್ಲ ಡೈರೆಕ್ಟಾಗಿ ನೇರ ನೇರವಾಗಿ ಎಷ್ಟೋ ರೈತರು ಓಡಾಡಿ ಓಡಾಡಿ ಸಾಕಾಗ್ಯದ. ಮತ್ತು ಡಾಕ್ಯುಮೆಂಟ್ಸ್ ತೆಗೆದು ಒಂದು ಸಲ ಅಲ್ಲ ಎರಡೆರಡು ಸಲ ಕೊಟ್ಟರು, ಒಂದೊಂದು ವರ್ಷನೇ ಒಂದು ಸಲ ಕೊಟ್ಟರು ಇಲ್ಲ ಇದು ಮತ್ತೆ ಆರು ತಿಂಗಳಾಗ್ಯದ ಇನ್ನೊಮ್ಮೆ ತೆಕ್ಕೊಂಡು ಬಾ ಅಂದ್ರೆ ಆ ಮತ್ತೊಂದು ಸಲ ತೆಗೆದಾರೆ. ಒಂದು ಸಲ ಒಬ್ಬ ರೈತ ಸಾಲ ತೊಗೋಬೇಕಾದ್ರೆ ಕನಿಷ್ಠ ಒಂದು ಐದು ಸಾವಿರ ರೂಪಾಯಿ ಖರ್ಚು ಬರ್ತದೆ ಎಲ್ಲ ಡಾಕ್ಯುಮೆಂಟ್ಸ್, ಲೀಗಲ್ ಒಪಿನಿಯನ್ ಅದು ಇದೆಲ್ಲ. ಅಷ್ಟೆಲ್ಲ ಕೊಟ್ಟರು ಕೂಡ ಅವ್ರು ಮಾಡ್ತಾ ಇಲ್ಲ ಟೈಮಿಗೆ. ಹಿಂಗಾಗಿ ರೈತರು ಒಂದು ಕಡೆ ಸಾಲ ಕಟ್ಟೋದು ಉಳಿತು, ಸಾಲ ಸರ್ಕಾರದಿಂದ ಬಂದಿದಂಥದ್ದೇ ತೋಲಕ್ಕೆ ವಾಪಸ್ ಪರೇಶಾನರ ಅವರು. ಅದಕ್ಕಾಗಿ ನಾವು ಇಷ್ಟೇ ವಿನಂತಿ ಮಾಡ್ತೇವೆ. ಇವತ್ತು ನಾವು ಇದೇ ಇಪ್ಪತ್ತೆಂಟನೇ ತಾರೀಕು ಎ ಜಿ ಎಮ್ ಇದು ಲೀಡ್ ಬ್ಯಾಂಕ್ ಎದುರುಗಡೆ ಒಂದು ಹೋರಾಟ ಮಾಡ್ತಾಯಿದ್ವಿ. ಇವೆಲ್ಲ ಅಕೌಂಟ್ ಹೋಲ್ಡ್ ತೆಗೆದು ಎಲ್ಲರಿಗೆ ಸಾಲ ಸರಳವಾಗಿ ಸಾಲ ಕೊಡ್ರಿ. ಮತ್ತು ಯಾರ್ಯಾರ್ದು ಸರ್ಕಾರದಿಂದ ಏನು ಬಂದು ಅಮೌಂಟ್ ಜಮಾ ಆಗ್ಯದ, ಉದ್ಯೋಗ ಖಾತ್ರಿ ಇದಿರ್ಬೋದು, ಯಾವುದೇ ಇರ್ಬೋದು, ಆ ಎಲ್ಲ ಅಕೌಂಟು ಫಲಾನುಭವಿಗಳಿಗೆ ಕೊಡಬೇಕು ಅಂತ ಒತ್ತಾಯ ಮಾಡಿ ನಾವು ಇಪ್ಪತ್ತೆಂಟಕ್ಕೆ ಅಲ್ಲಿ
ಸೇವೆ ಇದಕ್ಕೆ ಮೂಲಭೂತ ಕಾರಣ ಇದರಲ್ಲಿ ಯಾರು ಇರ್ತದ ಅಂತ ಕಾರಣ ಸರ್?
ಇಲ್ಲಿ ಅವರು ನಾವು ಹೋಗಿದ್ದೇವೆ ಅಲ್ಲಿ ಲೀಡ್ ಬ್ಯಾಂಕ್ ಇಲ್ಲಿ ಮ್ಯಾಗ ಅವರು ಎ ಜಿ ಎಮ್ ಆಫೀಸ್, ಅಲ್ಲಿ ಒಬ್ಬರು ಅಮರ್ನಾಥ್ ಅಂತೇಳಿ ಮ್ಯಾನೇಜರ್ ಇದ್ದಾರೆ.
ಹೌದು ಸರ್. ಹಾಂ ಸರ್.
ಅವ ಏನೂ ಮಾತಾಡ್ಲಾಗ್ತಿರಲಿಲ್ಲ. ನಮ್ಮ ಸಾಲ ಅದಕ್ಕೆ ಕಟ್ಸ್ರಿ, ಅದೆಲ್ಲ ಹೇಳ್ಬೇಡ್ರಿ ಅಂತ.
ಹ್ಞೂ.
ಎಲ್ಲಿಂದ ಕಟ್ಟಬೇಕಪ್ಪ, ರೈತರು ಪರೇಶಾನಾರ ಇಲ್ಲ, ಅದು ನಮ್ಗೆ ಹೇಳ್ಬೇಡ್ರಿ, ಕಟ್ಟಿಬಿಡ್ರಿ ಅಂತ ನಾವು. ಹಿಂಗಾಗಿ ಇದು ಸಮಸ್ಯೆ ಆಗ್ಯದ. ಅಂತ ಅಧಿಕಾರಿಗಳು ಮಾನವತೆ ಇಲ್ಲದ ಅಧಿಕಾರಿಗಳು ಇದ್ರೆ ಹಿಂಗಾಗೋದು, ಮನುಷ್ಯತ್ವ ಇದ್ರೆ ಹಿಂಗಾಗಲ್ಲ.
ಅಂದ್ರೆ ಇದಕ್ಕೆ ಬಗ್ಗೆ ಸರ್ಕಾರ ಏನು ಗಂಭೀರ ಆದ ಕ್ರಮ ಏನು ತಗೋತಾ ಇದೆ ಅಂತ?
ಏನು ತೊಗೊಂಡಿಲ್ಲ ಸರ್ಕಾರ ಹೇಳ್ತು ಪೇಪರ್ದಾಗ ಅಷ್ಟೇ ಉಸುಲಿ ನಿಲ್ಲಿಸ್ರಿ ಅಂತ.
ಹಾಂ ಸರ್.
ಆದ್ರೆ ಇವ್ರು ನಿಲ್ಲಿಸ್ತಾ ಇಲ್ಲ.
ಅವ್ರಿಗೆ ನಿರ್ದೇಶನ ಬರ್ಲಿಕ್ಕಿಲ್ಲ ಸರ್.
ಎಲ್ಲ ನಿರ್ದೇಶನ ಓಪನ್ ಆಗ್ಯದ ಹಂಗೆ.
ಓಕೆ.